ಹಲೋ Nesha madam, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? 3 ದಿನ ಹಿಂದೆ ನಾನು ನಿಮ್ಗೆ ಒಂದು ಪೇಷಂಟ್ ಬಗ್ಗೆ ಡಿಸ್ಕಸ್ ಮಾಡಿದ್ದೆ. ಅವರಿಗೆ ರನ್ನಿಂಗ್ ನೋಸು ಮತ್ತು ಕಿವಿಯಲ್ಲಿ ಪ್ರಾಬ್ಲಮ್ಮು, ಸೋರೋದು, ಅದು ಬಂದು ಗಂಟ್ಲಕ್ಕೆಲ್ಲ ಇದು ಆಗಿ ದುರ್ವಾಸನೆ ಬರ್ತಾಯಿತ್ತು ರೀ ಮೇಡಮ. ನಿಮಗೆ ನಾವು ಕೇಳಿದಾಗ ನೀವು ನಮ್ಗೆ ಪಾಯಿಂಟ್ಗಳನ್ನು ಹೇಳಿದ್ರಿ, ಆಮೇಲೆ ಕಲರ್ ಬಗ್ಗೆನೂ ಹೇಳಿದ್ರಿ. ಇದಿದು ಮಾಡಿರಿ ಮೇಡಮ್, ಅವ್ರಿಗೆ ಆರಾಮಾಗ್ತದೆ ಅಂತ ಹೇಳಿದ್ರಿ. ಆ 35 ವರ್ಷದಿಂದ ಸಮಸ್ಯೆ ಇತ್ತು ರೀ ಮೇಡಮ್ ಅವರಿಗೆ. 3 ದಿವಸದೊಳಗೆ ಅಂತಂದ್ರೆ ಭಾಳಷ್ಟು ಇಂಪ್ರೂವ್ಮೆಂಟ್ ಬಂತು. ಆಮೇಲೆ ಇನ್ನೊಂದು ಏನು ಹೇಳ್ಬೇಕಂದ್ರೆ, ಟ್ಯಾಬ್ಲೆಟ್ ತೊಗೊಂಡಾಗ ಇದೆಲ್ಲ ಸ್ವೆಲ್ಲಿಂಗ್ ಬಂದುಬಿಡ್ತಿತ್ತು ಪಾಪ. ಅದು ಅಲರ್ಜೆಟಿಕ್ ಅದು ಟ್ಯಾಬ್ಲೆಟ್ ಕೊಡ್ತಿದ್ರು, ಸಿಟ್ರಿಜನ್ನು, ಸುಡ್ಗಾಡ ಸೊಂಟ ಏನು ಕೊಡ್ತಿದ್ರೋ ಗೊತ್ತಿಲ್ಲ ಡಾಕ್ಟ್ರ್, ಅದನ್ನ ತೊಗೋತಿದ್ಲಕ್ಕಿ. ಹಂಗಾದಾಗ ಭಾಳ ತ್ರಾಸಾದಾಗ ಯಾವಾಗೂ ಏನಂದ್ರೆ ಒಂದು ಟಾವೆಲು ಸಾಲಂಗಿಲ್ಲ ರೀ. ಅದು ಕಂಟಿನ್ಯೂ ಹೆಂಗಂದ್ರೆ ನಲ್ಲಿ ಒಳಗೆ ನೀರು ಬರ್ತದಲ್ಲ ರೀ, ಆ ಟೈಪ್ ಆಕಿಗೆ ತ್ರಾಸಾಗ್ತಿತ್ತು. ಅದಕ್ಕೆ ನಾವು ನಿಮಗೆ ಕೇಳಿದಾಗ ಒಂದು ಚಲೋತ್ನಾಗ ಹೇಳಿದ್ದಕ್ಕೆ ಏನಾತು ರೀ, ಆಕಿಗೆ ಆರಾಮಾತು. ಆಮೇಲೆ ಕೇಳ್ದೆ ನಾನು, ಏ ತಂಗಿ ಹೆಂಗದವ ಅಂತೇಳಿ ಅನ್ನೋತ್ಲೆ ಆಕೆ ಹೇಳಿದ್ಲು, ಏ ಅಕ್ಕಾರ ಚಲೋ ಆಗೈತೆ ರೀ, ಆರಾಮಾಗೈತೆ ರೀ, ಅವ್ರು ಡಾಕ್ಟರ್ ಮೇಡಮ್ ಅವ್ರಿಗೆ ಹೇಳ್ಬಿಡ್ರಿ, ನಮ್ಮ ಕಡೆಯಿಂದ ಪುಣ್ಯ ಹತ್ತಲಿ ಅಂತ ಹೇಳ್ರಿ ಅಂಥೇಳಿ ಹೇಳಿದ್ಲು. ಅದಕ್ಕೆ ನಾ ಹೇಳಿದೆ, ಇಲ್ಲ ಕೈಗುಣ ಭಾಳ ಚಲೋ ಅದ ಅವ್ರದ್ದು, ಮಾಡಿರ್ತಕ್ಕಂಥ ಸೇವಾ ಮನೋಭಾವನೆಯೂ ಭಾಳ ಚಲೋ ಅದ ನಿಮ್ದು. ಆಮೇಲೆ ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ದಿರ ಮಾಡಿರಿ. ಏನೋ ಒಂದು ಇದಾತಪ್ಪ ಅದಾತಪ್ಪ ಅಂತಿಲ್ಲ. ಯಾಕಂದ್ರೆ ಈಗ ನನ್ನ ಕಡೆಯಿಂದ ಪೇಷಂಟ್ಗಳು ನಾನು ನಿಮ್ಮ ಹತ್ರ ಕಳಿಸ್ತೀನಿ ಅಂತಂದ್ರೆ ಎಲ್ಲರೂ ಶ್ರೀಮಂತರು ಇರುವುದಿಲ್ಲ ರೀ. ಅದ್ರೊಳಗೆ ಭಾಳ ಮಂದಿ ಬಾಂಡೆ ತಿಕ್ಕೋರು, ಬಟ್ಟೆ ಒಗೆಯೋರು ಅನ್ರಿ, ಬೇಡ್ಕೊಂಡು ತಿನ್ನೋರು ಅನ್ರಿ. ನಾ ಅಂದ್ರೆ ಈ ಥರ ಮಂದಿ ಅವ್ರಿಗೆ ನೀವು 1 ರೂಪಾಯಿ ಚಾರ್ಜ್ ಎಲ್ಲ ಇರ್ಲಾರ್ದಂಗೆ ಅವ್ರಿಗೆ ಆರಾಮ ಮಾಡೀರಿ. ಭಾಳಷ್ಟು ಮಂದಿಗೆ ಒಳ್ಳೇದು ಮಾಡಿದ್ದದ ನೀವು. ಅನೇಕ ರೀತಿ ಅನಾಥಾಶ್ರಮ ಆಗಲಿ, ವೃದ್ಧಾಶ್ರಮ ಆಗಲಿ, ಒಂದು ಸೇವೆಯ ಒಂದು ಮಾಡ್ಲಿಕತ್ತೀರಿ ಅಂತಂದಾಗ ಧನ್ಯವಾದಗಳು ಮೇಡಮ್, ಒಳ್ಳೆಯದಾಗಲಿ.